ABC news ವತಿಯಿಂದ ಚಿತ್ರರಂಗದ ಯುವ ನಾಯಕನಿಗೆ ಕಂಗ್ರ್ಯಾಚುಲೇಷನ್ ಮೊದಲನೇದಾಗಿ ಹೇಳ್ತಾ ತಮ್ಮಗಳಿಗೆ.
Thank you sir.
ಕನ್ನಡದ ಕಿರುಚಿತ್ರ ಸೂರ್ಯಕಾಂತಿ ಹೂವಿಗೆ ಮೊದಲನೇ ಗೊತ್ತಾಗಿದ್ದು ಅನ್ನೋ ಚಿತ್ರರಂಗದಲ್ಲಿ ತಾವುಗಳು ಮೊಮ್ಮಗನ ಪಾತ್ರವನ್ನು ವಹಿಸಿ ಆ ಚಿತ್ರರಂಗ ಕಳೆಯನ್ನು ಕಟ್ಟಿಕೊಟ್ಟಿದ್ದೀರಿ ಅಂತಲೂ ನಾನು ಕೇಳಿದ್ದೀನಿ. ಆ ಚಿತ್ರರಂಗದ ಬಗ್ಗೆ, ಮೊಮ್ಮಗನ ಪಾತ್ರ ವಹಿಸಿರೋ ಬಗ್ಗೆ ಮಾಹಿತಿ ಏನಾದ್ರು ಕೊಡ್ಬೋದಾ ತಾವುಗಳು ಅಂತ?
ಖಂಡಿತ ಸರ್. ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿಶ್ವಾಸ್ BS. ನಾನು ಹೊನ್ನಾಳಿಯವನು. ಹೊನ್ನಾಳಿ ಪ್ರಥಮ ದರ್ಜೆ ಕಾಲೇಜಲ್ಲಿ ಸೆಕೆಂಡ್ BSc ಮಾಡ್ತಾಯಿದ್ದೀನಿ. ನನ್ನ ತಂದೆ ಹೆಸರು YB Shankar, ಅವರು ಬಿಸ್ನೆಸ್ ಮಾಡ್ತಾಯಿದ್ದಾರೆ. ತಾಯಿ ನಾಗರತ್ನ ಟಿ, ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನರ್ಸಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ ಸರ್.
ಕನ್ನಡ ಕಿರುಚಿತ್ರರಂಗಕ್ಕೆ ಅಂದರೆ ಎಲ್ಲಿಂದ ಜರ್ನಿ ಪ್ರಾರಂಭವಾಯಿತು ತಮ್ಮಗಳಿಗೆ ಅಂತ?
ಸರ್, ನನ್ನ ಜರ್ನಿ ಬಂದ್ಬಿಟ್ಟು 2015ರಲ್ಲಿ ಶುರುವಾಯಿತು. ನನ್ನ 4ನೇ ಕ್ಲಾಸ್ ಮುಗಿಸಿ 5ನೇ ಕ್ಲಾಸ್ ಬಂದಾಗ ಹೊನ್ನಾಳಿಯಲ್ಲೇ ಅಕ್ಕಮಾಳದಮ್ಮ ದೇವಿ ಶಾಲೆಯಲ್ಲಿ ಬೇಸಿಗೆ ಶಿಬಿರ ಅಂತ 2 ತಿಂಗಳು ಮಾಡಿದ್ವಿ ಸರ್. ಸೊ ಅಲ್ಲಿ 100 ಜನ ಮಕ್ಕಳಿದ್ವಿ. ಆ 100 ಜನದಲ್ಲಿ ನಾನು ಒಬ್ಬ. ನಾಟಕ, ಕೋಲಾಟ, ಒಂದಷ್ಟು ಆ್ಯಕ್ಟಿವಿಟೀಸು ಎಲ್ಲ ಮಾಡಿಸ್ತಾಯಿದ್ರು. ಅದರಲ್ಲಿ ಪಾಂಪ್ಲೆಟಲ್ಲಿ ಏನಂತ ಕೊಟ್ಟಿದ್ದರು ಅಂತಂದರೆ, 100 ಜನರಲ್ಲಿ ಒಬ್ಬರಿಗೆ ಸಿನಿಮಾದ ಅವಕಾಶ ಇರುತ್ತೆ, ಯಾರು ಆ್ಯಕ್ಟಿವ್ ಆಗಿರ್ತೀರ ಅವರಿಗೆ ಸಿನಿಮಾದ ಅವಕಾಶ ಸಿಗಬಹುದು ಅಂತಕ್ಕಂಥದ್ದು ಹೇಳಿದರು. ಸೊ ಆ 2 ತಿಂಗಳು ಬೇಸಿಗೆ ಶಿಬಿರ ಆದಮೇಲೆ ಒಂದು ನಾಟಕ ಮಾಡಿಸಿದ್ರು. ಆ ನಾಟಕದಲ್ಲಿ ನಾನು ಮಂತ್ರಿ ಪಾತ್ರ ವಹಿಸಿದ್ದೆ. ತುಂಬ ಚೆನ್ನಾಗಿ ಮೂಡಿ ಬಂತು ಆ ಮಂತ್ರಿ ಪಾತ್ರ. ಆ ನಾಟಕವನ್ನು ಕೆಲವೊಂದಷ್ಟು ಡೈರೆಕ್ಟರ್ಸ್ಗಳು ಮತ್ತು ರಂಗಭೂಮಿ ಕಲಾವಿದರು ಸ್ವಾಮಿ ಮಂಡ್ಯ ಅಂತಿದ್ದಾರೆ, ಅವರು ನೋಡಿದರು. ನೋಡಿ ಮತ್ತೊಂದು 2 ತಿಂಗಳಾದಮೇಲೆ ಶಿಬಿರ ಎಲ್ಲ ಮುಗಿದಿತ್ತು. ನನಗೊಂದು ಕರೆ ಬರುತ್ತೆ ಸರ್ ಸ್ವಾಮಿ ಮಂಡ್ಯ ಅವ್ರ ಕಡೆಯಿಂದ, ಈ ಥರ ಒಂದು ಸಿನಿಮಾ ಇದೆ, ನೀವು ಸೆಲೆಕ್ಟ್ ಆಗಿದ್ದೀರಾ, ಈ ಥರ ಬೆಂಗಳೂರಿಗೆ ಬರ್ಬೋದಾ ಅಂತ ಕೇಳ್ತಾರೆ. ಸೊ ನನ್ನ ತಂದೆ ತಾಯಿ ನಂಗೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಡೈರೆಕ್ಟರ್ಸನ್ನು ಮೀಟ್ ಮಾಡಿಸ್ತಾರೆ. ಒಂದಷ್ಟು ಡೈಲಾಗ್ಗಳು ಕೊಟ್ಟರು, ಹೇಳಿದೆ, ಅವರಿಗೂ ಖುಷಿ ಆಯಿತು, ಇಷ್ಟ ಆಯಿತು. ಒಂದಷ್ಟು ತುಂಟಾಟಗಳು ಮಾಡಿಸಿದ್ರು, ಮಾಡಿದೆ, ಅವ್ರಿಗೂ ಇಷ್ಟ ಆಯಿತು. ಅವ್ರು ಕೇಳಿದ್ದು ಒಂದೇ ಮಾತು ಸರ್, ವಿಶ್ವಾಸ್ ನೀನು ಸಿನಿಮಾ ಮಾಡ್ತೀಯಾ, ಆ್ಯಕ್ಟಿಂಗ್ ಮಾಡ್ತೀಯಾ, ಆಸಕ್ತಿ ಇದೆಯಾ ಅಂತ ಕೇಳಿದ್ರು. ಖಂಡಿತ ಸರ್, ನಾನು ಮಾಡ್ತೀನಿ ಅಂತ ಹೇಳಿದೆ. ಸೊ ಆ ಸಿನಿಮಾದ ಹೆಸರು ಬಂದ್ಬಿಟ್ಟು ಜೀರ್ಜಿಂಬೆ ಅಂತ. ಅದರ ಡೈರೆಕ್ಟರ್ ಕಾರ್ತಿಕ್ ಸ್ವರ್ಗೂರವರು. ನನ್ನ ಮೊದಲನೇ ಸಿನಿಮಾಗೆ 4 ಅವಾರ್ಡ್ಗಳು ಬಂದಿದೆ, ಸ್ಟೇಟ್ ಅವಾರ್ಡು, ಒಂದು ಬೆಸ್ಟ್ ಚೈಲ್ಡ್ ಆ್ಯಕ್ಟರ್ ಅವಾರ್ಡ್, ಒಂದು ಮ್ಯೂಸಿಕ್ ಡೈರೆಕ್ಟರ್ಗೆ ಬೆಸ್ಟ್ ಮ್ಯೂಸಿಕ್ ಡೈರೆಕ್ಟರ್ ಅವಾರ್ಡ್, ಒಂದು ಸಿನಿಮಾಗೆ ಒಂದು ಡೈರೆಕ್ಟ್ರಿಗೆ ಅವಾರ್ಡ್ ಬಂದಿದೆ ಸರ್. ನನ್ನ ಸಿನಿಮಾ ಜರ್ನಿ ಅಲ್ಲಿಂದ ಶುರುವಾಯಿತು. TS Nagabharana sir ಅವರ ಕಾನೂರಣ್ಣ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡಿದ್ದೀನಿ. ಪನ್ನಗಾಭರಣ ಅವ್ರ ಮಗ, ಪನ್ನಗಾಭರಣ ಅವ್ರ ಸಿನಿಮಾ 2 ಸಿನಿಮಾ ಇದೆ, ಫ್ರೆಂಚ್ ಬಿರಿಯಾನಿ, ಒಂದು ಹ್ಯಾಪಿ ನ್ಯೂ ಇಯರ್, 2 ಸಿನಿಮಾದಲ್ಲೂ ನಟನೆ ಮಾಡಿದ್ದೀನಿ. ಅದಾದ ನಂತರ ನನಗೆ ದೊಡ್ಡ ಸಿನಿಮಾ ಸಿಕ್ಕಿದ್ದು ಅಂದರೆ ಜಯತೀರ್ಥ ಸರ್ ಅವರು ಬೆಲ್ ಬಾಟಮ್ ಸಿನಿಮಾ. ಆ ಸಿನಿಮಾದಲ್ಲಿ ರಿಷಬ್ ಸರ್ ಅವರ ಚೈಲ್ಡ್ಹುಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ, ಅದು ತುಂಬ ಹಿಟ್ಟಾಯಿತು ಸಿನಿಮಾ. ಅದಾದ ಮೇಲೆ ಜೀವನಾಟಕ ಸ್ವಾಮಿ ಅಂತ ಮಾಡಿದೆ, ರಾಜು ಭಂಡಾರಿ ಅವರ ಸಿನಿಮಾ. ಅದಾದ ಮೇಲೆ ಸಂಜೀವಿನಿ ಅಂತ ಮಾಡಿದೆ, ಅಪ್ಪ ಅಂತ ಮಾಡಿದೆ, ಬಿಲ್ಗೇಟ್ಸ್ ಅಂತ ಮಾಡಿದೆ, ಶ್ರೀನಿವಾಸ್ ಸರ್ ಅವ್ರದ್ದು. ಸೊ ಅದಾದಮೇಲೆ ಈಗ ಪ್ರೆಸೆಂಟಾಗಿ ಅಂತಂದರೆ 2 ಸಿನಿಮಾಗಳು ಮಾಡಿದೆ. ಒಂದು ಜ್ಯೋತಿ, ಒಂದು ಚುರುಮುರಿ. ಜ್ಯೋತಿ ಡೈರೆಕ್ಟರ್ ಬಂದ್ಬಿಟ್ಟು ಪ್ರೇಮ್ ಸರ್ ಅವರು. ಮೊನ್ನೆ ಜೀ ಕನ್ನಡದಲ್ಲಿ ಅವರಿಗೆ ಅವಾರ್ಡ್ ಕೂಡ ಸಿಕ್ತು, ಜೀ ಕನ್ನಡ ಪ್ರೋಗ್ರಾಮಲ್ಲಿ. ಚುರುಮುರಿ ಸಿನಿಮಾ ಬಂದ್ಬಿಟ್ಟು ಕೃಷ್ಣ ದಿಗ್ಗಾವಿ ಅಂತ ಇದ್ದಾರೆ, ಆ ಸರ್ ಅವ್ರದ್ದು. ಇದಾದಮೇಲೆ ನಂಗೆ ಅವಕಾಶ ಸಿಕ್ಕಿದ್ದು Sunflowers are the first ones to know, ಸೂರ್ಯಕಾಂತಿ ಹೂಗೆ ಮೊದಲೇ ಗೊತ್ತಾಗಿದ್ದು ಸಿನಿಮಾಗೆ ಸರ್.
ತಮಗೆ ಸೂರ್ಯಕಾಂತಿ ಕಿರುಚಿತ್ರಕ್ಕೆ ಅಂದರೆ ಸೂರ್ಯಕಾಂತಿ ಹೂವಿಗೆ ಮೊದಲನೇ ಗೊತ್ತಾಗಿದ್ದು, ಆ ನಟನೆಯನ್ನು ಆ ಚಿತ್ರರಂಗದಲ್ಲಿ ನಟನೆ ಮಾಡಲಿಕ್ಕೆ ಅವಕಾಶ ಸಿಕ್ಕುತ್ತೆ ಹೇಗೆ ಅಂದರೆ?
ಹಾಂ ಸರ್, ಆವಾಗಲೇ ಹೇಳ್ದಾಗೆ ಜೀವನನೇ ನಾಟಕ ಸ್ವಾಮಿ ಅಂತಕ್ಕಂಥ ಸಿನಿಮಾ ಇದೆ. ಆ ಸಿನಿಮಾದಲ್ಲಿ ಸಂಜು ಚೌಹಾನ್ ಅಂತ ನನ್ನ ಕೋ ಆರ್ಟಿಸ್ಟು, ತುಂಬ ಅದ್ಭುತವಾದಂಥ ಕಲಾವಿದರು ಅವರು. FTIಯಲ್ಲಿ ಆ್ಯಕ್ಟಿಂಗ್ ಕೋರ್ಸ್ ಮಾಡ್ತಾಯಿದ್ದಾರೆ. FTI ಅಂತಂದರೆ Film and Television Institute of India, ಇಂಡಿಯಾದಲ್ಲಿ ಒಂದೇ ಇರೋದು, ಪುಣೆಯಲ್ಲಿದೆ. ಅಲ್ಲಿ ಆ್ಯಕ್ಟಿಂಗ್ ಕೋರ್ಸ್ ಮಾಡ್ತಾಯಿದ್ದಾರೆ. ನಂಗೆ ಈ ಥರ ಫೋನ್ ಮಾಡಿ ಹೇಳಿದರು, ಈ ಥರ ಇದೆ ವಿಶ್ವ, ಕತೆ ತುಂಬ ಚೆನ್ನಾಗಿದೆ, ಬಂದು ಮಾಡಿಕೊಡ್ತೀಯ ಅಂತ ಕೇಳಿದ್ರು. ಖಂಡಿತ ಅಣ್ಣ, ನಾನು ಬರ್ತೀನಿ ಅಂತ ಹೇಳಿದೆ. ಅಲ್ಲಿ ಹೋಗಿ 4 ದಿನಗಳ ಕಾಲ ಶೂಟಿಂಗ್ ಆಯಿತು. ಟೋಟಲ್ ಅದ್ರ ಪ್ರೋಸೆಸ್ ಬಂದ್ಬಿಟ್ಟು 16 ದಿನ ಇತ್ತು ಸರ್ ಪುಣೆಯಲ್ಲಿ.
ಆ ಚಿತ್ರರಂಗದಲ್ಲಿ ಚಿತ್ರ ನಿರ್ವಹಣೆಯ ಸಂದರ್ಭದಲ್ಲಿ ತಮ್ಮ ಪಾತ್ರ ಯಾವುದಾಗಿತ್ತು ಅನ್ನೋದು?
ಹಾಂ ಸರ್, ನಮ್ಮ ಚಿತ್ರದಲ್ಲಿ ಕನ್ನಡ ಸಿನಿಮಾದಲ್ಲಿ ಸೂರ್ಯಕಾಂತಿ ಹೂಗೆ ಮೊದಲೇ ಗೊತ್ತಾಗಿದ್ದು. ಈ ಸಿನಿಮಾದಲ್ಲಿ 3 ಕ್ಯಾರೆಕ್ಟರ್ಗಳು ಮೇನ್ ಸರ್. ಒಂದು ತಂದೆ, ಒಂದು ಮೊಮ್ಮಗ, ಒಂದು ಅಜ್ಜಿ. ಅದರಲ್ಲಿ ನನ್ನ ಪಾತ್ರ ಬಂದ್ಬಿಟ್ಟು ಮೊಮ್ಮಗನ ಪಾತ್ರ ಸರ್.
ತಾವು ಆ ಶೂಟಿಂಗು ಎಲ್ಲೆಲ್ಲಿ ನಡೆಯುವಂಥದ್ದಾಯಿತು ಅನ್ನೋದು?
ಸುತ್ತಮುತ್ತ ಪುಣೆಯಲ್ಲೇ ಸರ್, ಪುಣೆಯಲ್ಲೇ ನಡೀತು, ಹಳ್ಳಿಯಲ್ಲಿ ನಡೀತು.
ಪುಣೆಯಲ್ಲಿ. ಆ ಚಿತ್ರ ಏನು ಸೂರ್ಯಕಾಂತಿ ಹೂಗೆ ಮೊದಲನೇ ಗೊತ್ತಾಗಿದ್ದು ಅನ್ನೋದನ್ನು, ಆ ಚಿತ್ರ ಬಹಳ ವಿಶೇಷತೆಯಿಂದ ಕೂಡಿದೆ ಅಂತ ಹೇಳಿ. ಯಾಕೆಂದರೆ ಚಿತ್ರರಂಗ ಕತ್ತಲು ಬೆಳಕಿನ ಚಿತ್ರ ಶೂಟಿಂಗು ಸಹ ಹಿಂದಿನ ಕಾಲದಲ್ಲಿ ಆಗಿದೆ.
ಹೌದು.
ಈ ಬೆಳಕಿನ ಸಂದರ್ಭದಲ್ಲಿಯೂ ಸಹ ಬೆಳಕನ್ನು ಬಿಟ್ಟು ಆ ವಿಶೇಷತೆಯಿಂದ ಕೂಡಿದ ಶೂಟಿಂಗು ಮಾಡಿದೆ ಅಂತಲೂ ಕೂಡ ನಾನು ಭಾವಿಸ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಅಂದರೆ ಮಾಧ್ಯಮದಲ್ಲಿ, ಪತ್ರಿಕೆಯಲ್ಲಿ ಕೇಳಿದ್ದೆ, ಅದು ಯಾವ ಥರ ನಡೆಯುವಂಥದ್ದಾಯಿತು ಅಂತ.
ಹಾಂ ಸರ್. ಹೌದು ಸರ್, ನಮ್ಮ ಸಿನಿಮಾ ಬಂದ್ಬಿಟ್ಟು ಸ್ವಲ್ಪ ವಿಭಿನ್ನ ವಿಶೇಷ ಅಂತ ಹೇಳ್ಬೋದು. ಯಾಕಂತಂದರೆ ನಾನು ಮಾಡಿರ್ತಕ್ಕಂಥ 15 ಸಿನಿಮಾ ಒಂದು ಕಡೆ ಆದರೆ ಈ ಸಿನಿಮಾ ಒಂದು ಕಡೆ. 15 ಸಿನಿಮಾದಲ್ಲೂ ಬೆಳಗ್ಗೆನೂ ಶೂಟಿಂಗ್ ಮಾಡಿದ್ದೀವಿ, ನೈಟು ಶೂಟಿಂಗ್ ಮಾಡಿದ್ದೀವಿ. ಬಟ್ ಈ ಸಿನಿಮಾದಲ್ಲಿ ಬರೀ ನೈಟ್ ಶೂಟ್ ಮಾಡಿದ್ದೀವಿ. ಬೆಳಕಲ್ಲಿ ನಾವು ಶೂಟಿಂಗೇ ಮಾಡಿಲ್ಲ. ಇಡೀ ಸಿನಿಮಾ ಕತ್ತಲಲ್ಲೇ ಶೂಟಿಂಗ್ ಮಾಡಿರೋದು ಸರ್, ರಾತ್ರಿ ಶೂಟಿಂಗ್ ಮಾಡಿರೋದು.
ಈ ಸಿನಿಮಾದಲ್ಲಿ ಅಜ್ಜಿಯ ಪಾತ್ರ ಬಹಳ ಪ್ರಾಮುಖ್ಯತೆಯನ್ನು ಪಡೆದಿದೆ ಅಂತಲೂ ನಾನು ಭಾವಿಸ್ಕೊಂಡಿದ್ದೀನಿ.
ಹೌದೌದು. ಹೌದು.
ಹೆಂಗೆ ಅಂದರೆ, ಆ ಅಜ್ಜಿಯ ಕನಸಲ್ಲಿ ನನ್ನ ಮಗ ಸಾವು ಬರುತ್ತದೆ ಅಂತ ಹೇಳಿ ಆ ಕೋಳಿಯನ್ನೇ ಕಾಡಿಗೆ ಎತ್ತಾಕೊಂಡು ಹೋಗುವಂಥ ಅಜ್ಜಿಯ ಮನಸ್ಥಿತಿ ಏನೋ ಒಂದು ಆ ಚಿತ್ರರಂಗದಲ್ಲಿ ಈ ದೇಶದಲ್ಲಿ ಕಾಣುವಂಥ ವಿಚಿತ್ರ ಪಾತ್ರಧಾರಿ ಅದರಲ್ಲಿತ್ತು ಅಂತಲೇ ನಾನು ಕೇಳಿದ್ದೆ. ಹೌದಾ ಹೌದಾ ಅಂತ.
ಹೌದೌದು, ಸತ್ಯ ಸರ್. ಯಾಕಂತಂದರೆ ಹಿಂದಿನ ಕಾಲದಲ್ಲಿ ಅಂದರೆ ಕೋಳಿ ಕೂಗಿದ್ರೆ ಮಾತ್ರ ಬೆಳಕರಿಯುತ್ತೆ ಅಂತ ನಂಬಿದರು ಸರ್ ಎಲ್ಲರೂ. ಈಗಲೂ ಕೂಡ ಹಳ್ಳಿಗಳಲ್ಲಿ ಕೋಳಿ ಕೂಗಿದ್ರೇ ಕೆಲವೊಂದಷ್ಟು ಜನ ಎದ್ದೇಳ್ತಾರೆ ಬೆಳಗ್ಗೆ. ನಮ್ಮ ಅಜ್ಜಿಗೆ ಏನಂತ ಕನಸು ಬೀಳುತ್ತೆ ಅಂತಂದರೆ, ನಾಳೆ ಬೆಳಗ್ಗೆ ಬೆಳಕರಿದ್ರೆ, ಸೂರ್ಯ ಹುಟ್ಟಿದರೆ ತನ್ನ ಮಗ ಅಂದರೆ ನಮ್ಮಪ್ಪ ಸಾಯ್ತಾರೆ ಅಂತಕ್ಕಂಥದ್ದು ಕನಸು ಬೀಳುತ್ತೆ. ಸೊ ನಮ್ಮಪ್ಪನ ಬಚಾವ್ ಮಾಡೋ ಇದರಲ್ಲಿ ಕೋಳಿ ಇದ್ರೇ ತಾನೇ ಬೆಳಕರಿಯೋದು, ಕೋಳಿ ಇಲ್ಲ ಅಂದರೆ ಹೆಂಗೆ ಬೆಳಕರಿಯುತ್ತೆ ಅಂತ ಕೋಳಿನ ಕದ್ಕೊಂಡು ಕಾಡಿಗೆ ಹೋಗ್ತಾಳೆ ಸರ್. ಅವತ್ತಿನಿಂದ ನಮ್ಮೂರಲ್ಲಿ ಸಿನಿಮಾದಲ್ಲಿ ಬೆಳಕೇ ಹರಿಯಲ್ಲ ಸರ್.
ಆ ನಿಮ್ಮ ಚಿತ್ರರಂಗ ಅಂದರೆ ಈ ಚಿತ್ರವನ್ನು ತಾವು ನಿರ್ಮಾಣ ಆಗಿದೆ, ನಿಮ್ಮ ನಿರ್ದೇಶಕರು, ತಾವು ಪಾತ್ರಧಾರಿ, ಅಜ್ಜಿ, ಮೊಮ್ಮಗ, ಮಗ ಮತ್ತು ಮೊಮ್ಮಗ, ಅದು ಆಸ್ಕರ್ ಪ್ರಶಸ್ತಿಗೆ ನಿಮ್ಮ ಚಿತ್ರ ಆಯ್ಕೆ ಆಗಿದೆ ಅಥವಾ ಅವಕಾಶ ಸಿಕ್ಕಿದೆ ಅಂತಲೂ ಕೂಡ ಭಾವಿಸ್ಕೊಂಡಿದ್ದೀನಿ.
ಹೌದೌದು ಸರ್. ನಮ್ಮ ಸಿನಿಮಾ ಸೂರ್ಯಕಾಂತಿ ಹೂಗೆ ಮೊದಲೇ ಗೊತ್ತಾಗಿದ್ದು 16 ನಿಮಿಷ ಶಾರ್ಟ್ ಫಿಲಮ್ಮು. ಈ ಸಿನಿಮಾ ಇಡೀ ವರ್ಲ್ಡಲ್ಲೇ ಎರಡನೆಯ ಅತಿ ದೊಡ್ಡ ಫಿಲಮ್ ಫೆಸ್ಟಿವಲ್ ಅಂತಂದರೆ ಕಾನ್ಸ್ ಫಿಲಮ್ ಫೆಸ್ಟಿವಲ್ ಅಂತ. 2024ರಲ್ಲಿ ಬೆಸ್ಟ್ ಲೈವ್ ಆ್ಯಕ್ಷನ್ ಅಂತಕ್ಕಂಥ ಕೆಟಗರಿಯಲ್ಲಿ ನಮ್ಮ ಸಿನಿಮಾ, ಕನ್ನಡ ಸಿನಿಮಾ ಫ್ರಾನ್ಸಲ್ಲಿ ನಡೀತು ಫಿಲಮ್ ಫೆಸ್ಟಿವಲ್, ಅದರಲ್ಲಿ ವಿನ್ನರ್ ಆಯಿತು. ಅದಾದಮೇಲೆ ಬೆಂಗಳೂರು ಫಿಲಮ್ ಫೆಸ್ಟಿವಲಲ್ಲೂ ಕೂಡ ವಿನ್ನರ್ ಆಯಿತು. ಅದೆರಡು ವಿನ್ನಿಂಗ್ ಆದ ಮೇಲೆ ಇಡೀ ವರ್ಲ್ಡಿನ ಅತಿ ದೊಡ್ಡ ಫಿಲಮ್ ಫೆಸ್ಟಿವಲ್ ಅಂತಂದರೆ ಆಸ್ಕರ್ ಫಿಲಮ್ ಫೆಸ್ಟಿವಲ್. ಸೊ ಈ ಫಿಲಮ್ ಫೆಸ್ಟಿವಲ್ 2025ರ ಫಿಲಮ್ ಫೆಸ್ಟಿವಲ್ ಆಸ್ಕರಿಗೆ ನಮ್ಮ ಸಿನಿಮಾ ನೇರವಾಗಿ ನಾಮಿನೇಷನ್ ಆಗಿದೆ ಸರ್.
ಕೊನೆಯದಾಗಿ ಈ ಚಿತ್ರರಂಗದ ಅಭಿಮಾನಿಗಳಿಗೆ, ಅಂದರೆ ಕನ್ನಡ ಅಭಿಮಾನಿಗಳಿಗೆ ಮತ್ತು ಪರಭಾಷೆಯ ಅಭಿಮಾನಿಗಳಿಗೆ ತಾವು ಕೊನೆಯದಾಗಿ ಏನನ್ನು ಹೇಳಲಿಕ್ಕೆ ಬಯಸ್ತೀರಿ ಅಂತ?
ಕೊನೆಯದಾಗಿ ನನಗೆ ಈ ಸಿನಿಮಾದಲ್ಲಿ ಅವಕಾಶ ನನಗೆ ಮಾಡಿಕೊಟ್ಟಂತಹ ಸಂಜು ಚಾವಾನ್ ಅಣ್ಣವರಿಗೆ ನಾನು ತುಂಬ ಹೃದಯ ಧನ್ಯವಾದಗಳು ಹೇಳ್ತೀನಿ. ಅದಾದಮೇಲೆ ನಮ್ಮ ಸಿನಿಮಾದ ಡೈರೆಕ್ಷನ್ ಟೀಮ್ ಏನಿದೆ, ಚಿದಾನಂದ ಅಣ್ಣ ಆಗಿರ್ಬೋದು, ಎಡಿಟಿಂಗ್ ಟೀಮಲ್ಲಿ ಮನೋಜ್ ಅಣ್ಣ ಆಗಿರ್ಬೋದು, ಕ್ಯಾಮ್ರಾಮ್ಯಾನ್ ಸೂರಜ್ ಅಣ್ಣ ಹಾಗೂ ಸೌಂಡ್ ಡಿಪಾರ್ಟ್ಮೆಂಟ್ ಅಭಿಷೇಕ್ ಅಣ್ಣ, ಇವರಿಗೆಲ್ಲರಿಗೂ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇಡೀ FTI ಇನ್ಸ್ಟಿಟ್ಯೂಟಿಗೆ ನಾನು ಆಭಾರಿಯಾಗಿರ್ತೀನಿ. ಧನ್ಯವಾದಗಳು. ಹಾಗೂ ಇಡೀ ಕನ್ನಡ ಜನತೆಗೆ ಹಾಗೂ ಕನ್ನಡಿಗರಿಗೆ, ಕನ್ನಡ ಚಲನಚಿತ್ರ ಪ್ರೀತಿಸುವ ಪ್ರತಿಯೊಬ್ಬರಿಗೂ ನನ್ನ ಕೃತಜ್ಞತೆಗಳು. ಹಾಗೂ ಪರದೇಶಿಯ ಎಲ್ಲ ಪರಭಾಷೆಯ ಎಲ್ಲರಿಗೂ ನನ್ನ ಧನ್ಯವಾದಗಳು ಹೇಳ್ತೀನಿ.
ಪರಭಾಷೆಯ.
ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಸಿನಿಮಾ 2025ರಲ್ಲಿ ರಿಲೀಸ್ ಮಾಡ್ತಾರೆ, ದಯವಿಟ್ಟು ಎಲ್ಲರೂ ನೋಡಿ, ನಮ್ಮ ಸಿನಿಮಾ ಆಸ್ಕರಲ್ಲಿ ಗೆಲ್ಲಿ ಅಂತ ಎಲ್ಲರೂ ಆಶೀರ್ವದಿಸಿ. ನನಗೂ
ಆಶೀರ್ವಾದ.
ಆಶೀರ್ವಾದ ಮಾಡಿ, ಹರಸಿ ಹಾರೈಸಿ. ಧನ್ಯವಾದಗಳು.
ನಮಸ್ತೆ.
ನಮಸ್ತೆ, thank you. ನಮಸ್ಕಾರ. ಕನ್ನಡ ಚಲನಚಿತ್ರರಂಗದ ಬಾಲನಟ ವಿಶ್ವಾಸ್ BS ನಾನು. ಇವರು ನನ್ನ ತಂದೆ YB Shankar ಹಾಗೂ ನನ್ನ ತಾಯಿ ನಾಗರತ್ನ ಟಿ. ನನ್ನ ತಂದೆ ಒಂದೆರಡು ಮಾತಾಡ್ತಾರೆ.
ಸರ್ ನಮಸ್ತೆ.
ನಮಸ್ಕಾರ ಸರ್.
ನಿಮ್ಮ ಮಗ ವಿಶ್ವಾಸ್ ಚಿತ್ರರಂಗಕ್ಕೆ ಪಾದಾರ್ಪಣೆಯನ್ನ ಮಾಡಿದ್ದಾರೆ, ತಮಗೆ ಸಂತಸ ತಂದಿದೆಯಾ?
ತುಂಬ ಖುಷಿಯಾಗಿದೆ ಸರ್. ಈಗ ಅವನು ಪಾದಾರ್ಪಣೆ ಮಾಡಿರೋದು 9ನೇ ವರ್ಷ. 10ನೇ ವರ್ಷಕ್ಕೆ ಆಸ್ಕರಿಗೆ ಅವಾರ್ಡಿಗೆ ಕ್ವಾಲಿಫೈ ಆಗಿದೆ ಅದು ಫಿಲಮ್ ಅವ್ರದ್ದು ಕಿರುಚಿತ್ರ. ಭಾಳ ಖುಷಿಯಾಗಿದೆ. ಅವನಿಗೆ ಸಪೋರ್ಟ್ ಮಾಡಿದ್ದ ಎಲ್ಲರಿಗೂ ಅಭಿನಂದನೆಗಳು. ನಾನು ಸಹ ಇನ್ನೂ ಎತ್ತರ ಮಟ್ಟದಲ್ಲಿ ಬೆಳೀಲಿ ಅವನು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮ್ಮ ಮನೆಯವ್ರು ಮಾತಾಡಲಿಕ್ಕೆ ಕೊಡ್ತೀನಿ ಸರ್.
ಮೇಡಮ್ ನಮಸ್ತೆ.
ನಮಸ್ಕಾರ ಸರ್.
ತಾವುಗಳು ಸಾರ್ವಜನಿಕರ ಕ್ಷೇತ್ರದಲ್ಲಿ ಅಥವಾ ತಾವುಗಳು ಅಂದರೆ ದಾದಿಯರಾಗಿ, ನರ್ಸ್ಗಳಾಗಿ ಸೇವೆ ಸಲ್ಲಿಸುವಂಥದ್ದು ಮಾಡಿದ್ದೀರಿ. ರಾಷ್ಟ್ರ ಪ್ರಶಸ್ತಿನೂ ಕೂಡ ತಾವು ತೆಗೆದುಕೊಂಡಿದ್ದೀರಿ. ಅದಕ್ಕೆ ನಾವು ABC news ವತಿಯಿಂದಲೂ ಕೂಡ ಅಡ್ವಾನ್ಸ್ ಏನಲ್ಲ, ಇದು ಬಂದುಬಿಟ್ಟಿದೆ. ಕಂಗ್ರ್ಯಾಚುಲೇಷನ್ ಸಹ ತಮಗೆ ಹೇಳ್ತೀನಿ. ತಮ್ಮ ಮಗ ವಿಶ್ವಾಸ್ ಚಿತ್ರರಂಗದಲ್ಲಿ ಹೆಸರು ತರುವಂಥದ್ದು, ಪ್ರಥಮವಾಗಿ ಮಾಡುವಂಥದ್ದು ಕೂಡ ಮಾಡಿದ್ದಾರೆ. ಅದರ ಬಗ್ಗೆ ತಾವು ಯಾವ ಥರ ಮೆಚ್ಚುಗೆ ವ್ಯಕ್ತಪಡಿಸ್ತೀರಿ ಅನ್ನೋದು?
ಮೊದಲದಾಗಿ ಎಲ್ಲರಿಗೂ ನಮಸ್ಕಾರಗಳು. ಹಾಗೆ ABC ಚಾನಲಾದ ಅರವಿಂದ್ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದ ನಾನು ಮೊದಲೇ ಅರ್ಪಿಸ್ತೀನಿ. ನನ್ನ ಮಗ ಆಸ್ಕರ್ ಪ್ರಶಸ್ತಿಗೆ ಆಯ್ಕೆ ಆಗಿರೋದು ನಂಗೆ ತುಂಬ ಸಂತೋಷ ಆಗ್ತಾಯಿದೆ. ಸೂರ್ಯಕಾಂತಿ ಹೂಗೆ ಮೊದಲೇ ಗೊತ್ತಾಗಿದ್ದು ಈ ಕಿರುಚಿತ್ರ ಆಸ್ಕರ್ಗೆ ಅರ್ಹತೆ ಪಡೆದಾಗ ಆ ವಿಷಯ ಕೇಳಿ ನನಗೆ ತುಂಬಾ ಸಂತೋಷ ಆಯಿತು. ನನ್ನ ಮಗನ ಬಗ್ಗೆ ನನಗೆ ತುಂಬಾ ಪ್ರೌಡ್ ಫೀಲ್ ಇದೆ. ಅವನಿನ್ನೂ ಎತ್ತರ ಮಟ್ಟಕ್ಕೆ ಬೆಳೀಲಿ. ಅವರ ಚಿತ್ರದಲ್ಲಿ ಒಂದು ಹಿನ್ನೆಲೆ ಧ್ವನಿ ಹಾಗೂ ನಟನೆ ತುಂಬ ಚೆನ್ನಾಗಿದೆ. ನಾವು ಕೇಳಿಸ್ಕೊಂಡಿದ್ದೀವಿ, ಮಾಧ್ಯಮಗಳಲ್ಲೆಲ್ಲ ಬಂದಿದೆ. ಅದಕ್ಕೋಸ್ಕರ ನಾನು FTII Pune ಇವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಹಾಗೂ ಡಾಕ್ಟರ್ ಚಿದಾನಂದ್ ಎಲ್ ನಾಯಕ್ ಡೈರೆಕ್ಟ್ರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಈ ಚಿತ್ರಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸಂಜು ಚವಾಣ್ ಅಂತ ಒಬ್ಬರು ನಟರಿದ್ದಾರೆ, ಅವರಿಗೂ ಸಹ ನಾನು ಹೃದಯಪೂರ್ವಕ ಧನ್ಯವಾದವನ್ನು ಅರ್ಪಿಸ್ತೇನೆ. ಹೊನ್ನಾಳಿಯ ಜನತೆಗೂ, ಎಲ್ಲ ಭಾಷೆಯ ಜನತೆಗೂ, ಕನ್ನಡದ ಅಭಿಮಾನಿಗಳಿಗೂ ನಮ್ಮ ಫ್ಯಾಮಿಲಿ ಕಡೆಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳು. ನನ್ನ ಮಗನನ್ನು ಹರಸಿ ಆರೈಕೆ ಮಾಡಿ ಇನ್ನೂ ಬೆಳೆಸಿ ಅಂತ ಕೇಳ್ಕೊಳ್ತೀನಿ.
ನಮಸ್ತೆ.
ನಮಸ್ತೆ.